ಅವೈಜ್ಞಾನಿಕ ಕಾಮಗಾರಿಯಿಂದ ಆ ಮಳೆಯ ಸಂದರ್ಭದಲ್ಲಿ ಜರಿದಿರುವಂತಹ ಗುಡ್ಡ ಆ ಮನೆಯ ಮೇಲ್ಭಾಗಕ್ಕೆ ಬಿದ್ದು ಎರಡೂ ಜನ ಪುಟ್ಟ ಕಂದಮ್ಮನನ್ನ ಅವತ್ತು ಕಳೆದುಕೊಂಡಿದ್ದಾರೆ. ಹಾಗೇನೆ ಇವರ ತಾಯಿಯನ್ನು ಕೂಡ ಕಳೆದುಕೊಂಡಿದ್ದಾರೆ. ಅಂತ ಸಂದರ್ಭದಲ್ಲಿ ಈ ತಾಯಿಯ ಎರಡೂ ಕಾಲುಗಳು ಕೂಡ ಇವತ್ತು ಇಲ್ಲದಂತಾಗಿದೆ. ಬಹಳಷ್ಟು ಬಡ ಕುಟುಂಬ, ಆ, ಅಂತಹ ಒಂದು ಬಡತನದಲ್ಲಿದ್ದಂಥ ಕುಟುಂಬಕ್ಕೆ ಹೀಗಾದಾಗ ಯಾರು ಕೂಡ ಜೊತೆಯಾಗಿ ನಿಲ್ತಾರೆ ಅಂತ ಹೇಳುವಂಥದ್ದು ಇವತ್ತು ಗೊತ್ತಿಲ್ಲ. ಆಯುಷ್ಮಾನ್ ಮೂಲಕ ಅವರು ಆಸ್ಪತ್ರೆಯಲ್ಲಿ ಬೇಕಾಗಿರುವಂತಹ ಅವರಿಗೆ ಚಿಕಿತ್ಸೆಯನ್ನ ಮುಗಿಸಿಕೊಂಡಿದ್ದಾರೆ ಇವಾಗ. ಆದ್ರೆ ಇನ್ನು ಮುಂದಿನ ಜೀವನ ಏನು ನಡೆಯೋದಕ್ಕೆ ಎರಡು ಕಾಲುಗಳಿಲ್ಲ. ಇಂಥ ಸಂದರ್ಭದಲ್ಲಿ ಯಾರೂ ನಮ್ಮ ಜೊತೆಗಿಲ್ಲ ಅಂತ ಹೇಳುವಾಗ ಆ ಪುತ್ತಿಲ ಸೇವಾ ಟ್ರಸ್ಟ್ ಮೂಲಕ ಹಾಗೇನೆ ಎಲ್ಲ ನಮ್ಮ ಈ ಊರಿನ ಸಂಘಟಕರ ಜೊತೆಯಾಗಿ ಸೇರಿ ಅರುಣಣ್ಣನ ಮೂಲಕ ಕಲೆಕ್ಷನ್ ಆಗಿರುವಂತಹ ಒಂದು ಸಣ್ಣ ಅಮೌಂಟ್ ಅನ್ನು ಅವರಿಗೆ ಕೊಡುವುದಕ್ಕೆ ಬೇಕಾಗಿ ಇವತ್ತು ಬಂದಿದ್ದೇವೆ.
ಆ ಬಾಲ್ಯದ ಜೀವನ ಇಂಚಿನ.
ಪುತ್ತಿಲ ಪರಿವಾರ ಸೇವಾ ಟ್ರಸ್ಟಿನ ಮುಖಾಂತರ ಒಂದು ದಿವಸ ಈ ವಿಚಾರವನ್ನು ತಿಳಿದು ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿದ್ದೆವು. ಸುಮಾರು ಐವತ್ತು ಸಾವಿರದಷ್ಟು ಆ ಮೊತ್ತವನ್ನು ಸಂಗ್ರಹಿಸಿ ಇವತ್ತು ಆ ತಾಯಿಗೆ ಕೊಡುವಂಥ ಕೆಲಸ ಕಾರ್ಯವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಈ ತಾಯಿ ತನ್ನ ಇಬ್ಬರು ಮಕ್ಕಳನ್ನು, ತನ್ನ ಅತ್ತೆಯನ್ನು ಕಳೆದುಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುವಂಥ ವಾತಾವರಣ ನಿರ್ಮಾಣ ಆಗಿದೆ.
ಅತ್ತೆ
ನಾವು ಭಗವಂತನಲ್ಲಿ ಪ್ರಾರ್ಥಿಸುವಂಥದ್ದು ಇಷ್ಟೇ. ನಡೆದಿರತಕ್ಕಂಥ ಘಟನೆ ನಮಗೆಲ್ಲರಿಗೂ ಅತ್ಯಂತ ದುಃಖವನ್ನು ತಂದಿದೆ. ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ನಡೆಯಲಿ ನಡೆಯದಿರಲಿ ಅನ್ನತಕ್ಕಂಥ ಭಗವಂತನಲ್ಲಿ ಪ್ರಾರ್ಥನೆಯ ಜೊತೆಗೆ.
ಪಾಪ ಒಂದು ಮನೆಯಲ್ಲಿದ್ದಂತ ಎರಡು ಮಕ್ಕಳು ಇವತ್ತಿಲ್ಲ. ಇಲ್ಲಿ ವಯಸ್ಸಾಗಿರುವಂತಹ ತಂದೆ ತಾಯಿ ದಿಕ್ಕು ತೋಚದಂತೆ ಇರುವಂತಹ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮೆಲ್ಲರ ಸಹಕಾರವನ್ನ ಕೇಳಿಕೊಳ್ತಾ, ಇನ್ನೂ ಕೂಡ ನಮ್ಮ ಸಮಾಜದಲ್ಲಿ ಮಾನವೀಯ ಗುಣಗಳು, ಮಾನವೀಯ ಮೌಲ್ಯ ಉಳಿದಿದೆ ಅಂತ ಹೇಳೋದು ಮತ್ತೊಂದು ಬಾರಿ ತಾವೆಲ್ಲ ಸಾಬೀತುಪಡಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಓ ದೇವರೇ,
ಪಂತೇರ ಅವತ್ತೆ ಆರ್ಟಿಫಿಷಿಯಲ್ ತಿಕ್ಕಾವಡ ಇಂಚಿನ ಬರೋಳಕ
ಅರುಣಣ್ಣಗ ಬರ್ಚಿ ಬರ್ಚಿ ಬರ್ಚಿ
ಓ ಹಾಸ್ಪಿಟಲು ಓ ನೆಟ್ಟಕ್ಕೆ ಹಾಂ ಕೆಸೆಟ್
ಕಾರೊಂದಾಯ್ತು ಅಲ್ಪ ಮಣ್ಣು ಇಂಧನ ಕಾರೊಂದಾಯ್ನದು ಅಲ್ಪ
ಹ್ಞೂ
ಚೋಕ್ಲು.
ಇತ ವಾಕರ್ಡ್ ಬತ್ತೊಂಬ ಬಿಲ್ಚಾರ್ಡ್. ಹಾಂ ನೆಕ್ ಆರ್ಟಿಫಿಷಿಯಲ್ ಕಾರ್ದಿಗೆ ಡಾಟ್.
ಮಸ್ತ್ ಜನ ಬತ್ತೇರು ಬಸ್ ದಾದನ ಮಾತ ಒಟ್ಟಿಗೆ ಕೂಡುದು ಎಂಚಿನ ಡಿಸೈಡ್ ಮನ್ಪುವ.
ಹಾಂ ಆರು ಒಳ್ಳೇರು ಅಲ್ಲ
ಅದರ ಬಗ್ಗೆ
ಹಸ್ಬೆಂಡ್ ಆರ ಇದೇ ನೆತ್ತದಾಯ್ತು ಅದನ್ನು ಕಾರ್ದ ಆರ್ಟಿಫಿಷಿಯಲ್ ತಿಕ್ಕಾವಣ
ಹಾಂ ಹಾಂ
ಸದ್ಯದ ಕಂಪ್ಲೀಟ್ ಪುನಃ ಒಂದು
ಅವು ಹೀಲ್ ಆತಿಜ ಪೂರ
ಹ್ಞೂ ಹಾಂ ಸರಿ ಸರಿ.
ಎಂಕುಲು ಬೇನೆ
ಬೇರೆ ಮಸ್ತ್ ಉಂಡ.
ಕಂಪ್ಲೀಟ್ ಆದ
ಅವು ಪಂಡ ಒಂಚೂರು ಇನ್ಫೆಕ್ಷನ್
ಹಾಂ ಹಾಂ
ಗುಣ ಆದ್ ಒಂಜಿ ಸೈಡ್
ಒಂಚೂರು ಕ್ಲೀನ್ ಆತು ಆಕಾರ ಒಂಚೂರು
ಹಾಂ ಇದು ಗೌರ್ಮೆಂಟ್ ಇರ್ತು ದಲ ದಾಯ್ತ ಮಂತೀರು
ಬಲ್ಲೆ ನೆಕ್ ದಾಲ ಟೆಕ್ನೆಟ್ ದಾಲ
ದಲ ಅಕ್ಲ ರೆಸ್ಪಾನ್ಸ್ ಇಜ್ಜಿ ಇಲ್ಲದೆ ಇಲ್ಲದೆ ದಲ
ದಾದ
ಒಂದು ಇಪ್ಪತ್ತೊಂದು ಪಾಡ್ದೆ
ಐಟ್ಲ ನಿಂತಿದ್ದಿ ದಾಲ ಗೌರ್ಮೆಂಟ್
ನಿಗಲ ಇನ್ಸಿಡೆಂಟ್ ಆಯ್ನ ಪೂರ ಬತ್ತೀರತ್ತ ಡಿ ಸಿ ಅಕ್ಲ ಮುಕುಲ್ ಪೂರ
ಪೂರ
ಬೈದಿ ಗಾದರ್ಲ ಬೈದಿತ್ತು.
ಆಯ್ತು ದಾಲ ಮಲ್ತನೇ ಇಜ್ಜೇರು.
ದಾಲ ಎಂಕುಲು ದಾಲ ಸಹಾಯ
ಮನೆ ಇನಿಲೆತ್ತ ಬೋದಿತ್ತೆ ಅಂಚ
ಹಾಂ ಈತ ಹಾಸ್ಪಿಟಲ್ the bill ಪೂರ ಏರು ಬೇರೆ ಮಲ್ಪೇರು
ಅವು ಮಂತು
ಅವು ಆಯುಷ್ಮಾನ್.
ಅಲ್ಲ.
ಅವೈಟೆ ಗೌರ್ಮೆಂಟ್
ಹಾಂ ಬೇರೆ ದಾಯ್ತ ಬೇರೆ ಯಾರು ಇನಿ ಪೋಯಿನ ದಾನ ಅಂಡೇರು
ಯಾನ್ ಪಂಡ ಎಂಕ್ಲೆ ಪಂಡ ಒಂಜಿ ಇಲ್ಲು ಕಟ್ಟರೆ ಜಾಗೆ ಬೋಡಾಪುಂಡು.
ಇದು ಅಲ್ಲಿ ಇತ್ತ ಇತ್ತನ ಜಾಗ ನಿಗಲ್ನ ರೆಕಾರ್ಡ್ ಲ್ಯಾಂಡ್ ಏನ
ಹಾಂ, ಇಪ್ಪತ್ತು ಸೆನ್ಸ್ ಎಕರೆ ಕಡಲೆ
ಇರೋ ಸೆನ್ಸ್
ಅಲ್ಪ ಕಟ್ಟಲೆ ಅವು ಫುಲ್ಲು ಬಾಡಿಗೆ ಕಟ್ಟಲೆ ದಾಲ ಮನ್ಪುಲೆ
ಬೇತೆ ಜಾಗ ತೋಜಾ ಬೇರೆ ಮಂಡೇರ
ಅಂಚ ಅವೇ ಇತ್ತೆ ಕಡೆ ಜಾಗೆ ಲೆಟ್ರ್ ಕೊಟ್ಟು ಬೈದೆ
ಇಂಡಿಯಾ
ಕೂಡ್ಗೋದು ಯಾರು ಮಂಜುನಾಥ್.
ಮನೆ ಎಂಕ್ಲೆ ಮನೆ
ಇಂಡಿಯಾ
ಹಾಂ ಹಾಂ
ಇಂಡಿಯಾ
ಈತ ಪನಗ ಬತ್ತನಗಲಿ ಇಲ್ಲದ ಜಾಗೆ ಬರೋ ಮಂತ್ ಕೊರ್ಪೆ ಅಂಡೇರ
ಓ
ಏರು
ಈತ ಇನ್ಸಿಡೆಂಟ್ ಆಯ್ನ ಬತ್ತಿರತ್ತೆ ಪೂರ ಆ ತನಕ ಇಂಚಿನ ಮಂಡೇರು ಇಲ್ಲದಲ್ಲ
ಅಂದೆ ಅದೇ ಪೂರ ಉಲ್ಲ
ಹಾಂ
ಅವಲ್ದ ಹೊಸ ಇಲ್ಲ ಅಲ್ಲಿ ಐತೆ ನಿಕ್ಲೈತೆ ನಾವು
ಅಲ್ಲ ಒಂಜಿ ಏನ ಮಂತ್ಗೊಂಜಿ
ಓಹೋ, ಆ ಇನ್ಸಿಡೆಂಟ್ ರಡ್ಡು ಜೋಕುಲು.
ವಿಷಯ ಅವಳು ಅವೈಜ್ಞಾನಿಕ ಕಾರ್ಯ ಕಾಮಗಾರಿ
ಕೂಡ್ದೇನು
ಕುಡ್ಲವರು
ಇರ್ದವರ ಗುಡ್ಡ ಕುಸಿತ ಆತುಂಡು.
ಹಾಂ ಹಾಂ
ನಾಟಕಲ್ಲ ನಮ್ಮ ಅಜ್ಜನ ಇಲ್ಲ.
ಇತ್ತೆ ಮುಕ್ಕಲ ಇಲ್ಲ ಸರಕಾರದ ದಾಲ ತಿಕ್ಕುಜಿ.
ಐಟ್ ಮೂಜಿ ಡೆತ್ ಇಂಬೆರ್ನ ರಡ್ಡು ಕಾರ್ಲ ಕಟ್ಟಾಯಿನತೆ.
ಐಕತ್ತೆ ಎಂಕುಲು ಟೈಟ್ ಹಾ.
ಇದು ಜೋಕುಲ್ ರಡ್ಡ ಅಡಿಕೆ.
ಅವ ಎಲ್ರಿಗೂ ನಮಸ್ಕಾರ. ಮೇ ಮೂವತ್ತನೇ ತಾರೀಕಿಗೆ ಮಂಜನಾಡಿ ಅಂತ ಹೇಳುವಂಥ ಒಂದು ಪ್ರದೇಶದಲ್ಲಿ ಅವೈಜ್ಞಾನಿಕವಾಗಿರುವಂಥ ಕಾಮಗಾರಿಯಿಂದಾಗಿ ಒಂದಾಗಿರುವ ದೊಡ್ಡ ಇನ್ಸಿಡೆಂಟ್ ಪ್ರತಿಯೊಬ್ಬರ ಕಣ್ಣಿನ ಅಂಚಿನಲ್ಲಿ ನೀರನ್ನು ತಂದಿರುವಂಥದ್ದು ಗೊತ್ತಿದೆ. ನಾವು ಅದನ್ನ ಸೋಷಿಯಲ್ ಮೀಡಿಯಾಗಳ ಮೂಲಕ ಬೇರೆ ಬೇರೆಯವರ ಮೂಲಕ ನಾವು ತಿಳ್ಕೊಂಡಿದ್ವಿ. ಆದರೆ ಇವತ್ತು ಅವರ ಮನೆಗೆ ಬಂದು ನೋಡಿದಾಗ ಎಂಥವರ ಕಲ್ಲು ಹೃದಯ ಕೂಡ ಕರಗುವಂತಹ ಒಂದು ಸನ್ನಿವೇಶ ಇಲ್ಲಿದೆ. ಅರುಣಣ್ಣ ಕೂಡ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ನಮ್ಮಿಂದಾಗುವಂಥ ಒಂದು ಸಣ್ಣ ಪುಟ್ಟ ಸಹಕಾರವನ್ನು ಆ ಕುಟುಂಬಕ್ಕೆ ಕೊಡಬೇಕು ಅಂತ ಹೇಳುವ ಕಾರಣದಿಂದಲೇ ಇವತ್ತು ಬಂದಿರುವಂಥದ್ದು. ಪ್ರತಿಯೊಂದು ವಿಚಾರವನ್ನ ಕೂಡ ಅರುಣಣ್ಣ ಅವರ ಜೊತೆಗೆ ಕೇಳಿ ತಿಳ್ಕೊಂಡಿದ್ದಾರೆ. ಅಲ್ಲಿ ಇನ್ಸಿಡೆಂಟ್ ಏನಾಯಿತು ಅಂತ ಹೇಳೋದ್ರ ಬಗ್ಗೆ ಒಂದು ಸಣ್ಣ ವಿಷಯದಲ್ಲಿ ನಾನು ನಿಮಗೆ ಹೇಳೋದಿದ್ರೆ, ಮೇ ಮೂವತ್ತನೇ ತಾರೀಕಿಗೆ ಒಂದು ಮನೆಯಲ್ಲಿ ಆ ಗಂಡ ಹೆಂಡತಿ ಹಾಗೇನೆ ಎರಡು ಜನ ಮಕ್ಕಳು ಹಾಗೇನೆ ಆ, ಅವರ ಎರಡು ಜನ ತಂದೆ ಮತ್ತು ತಾಯಿ ಇಷ್ಟು ಜನ ವಾಸವಾಗಿದ್ರು. ಅವೈಜ್ಞಾನಿಕ ಕಾಮಗಾರಿಯಿಂದ ಆ ಮಳೆಯ ಸಂದರ್ಭದಲ್ಲಿ ಜರಿದಿರುವಂತಹ ಗುಡ್ಡ ಆ ಮನೆಯ ಮೇಲ್ಭಾಗಕ್ಕೆ ಬಿದ್ದು ಎರಡೂ ಜನ ಪುಟ್ಟ ಕಂದಮ್ಮನನ್ನ ಅವತ್ತು ಕಳೆದುಕೊಂಡಿದ್ದಾರೆ. ಹಾಗೇನೆ ಇವರ ತಾಯಿಯನ್ನು ಕೂಡ ಕಳೆದುಕೊಂಡಿದ್ದಾರೆ. ಅಂತ ಸಂದರ್ಭದಲ್ಲಿ ಈ ತಾಯಿಯ ಎರಡೂ ಕಾಲುಗಳು ಕೂಡ ಇವತ್ತು ಇಲ್ಲದಂತಾಗಿದೆ. ಬಹಳಷ್ಟು ಬಡ ಕುಟುಂಬ, ಅಂತಹ ಒಂದು ಬಡತನದಲ್ಲಿದ್ದಂಥ ಕುಟುಂಬಕ್ಕೆ ಹೀಗಾದಾಗ ಯಾರು ಕೂಡ ಜೊತೆಯಾಗಿ ನಿಲ್ತಾರೆ ಅಂತ ಹೇಳುವಂಥದ್ದು ಇವತ್ತು ಗೊತ್ತಿಲ್ಲ. ಆಯುಷ್ಮಾನ್ ಮೂಲಕ ಅವರು ಆಸ್ಪತ್ರೆಯಲ್ಲಿ ಬೇಕಾಗಿರುವಂತಹ ಅವರಿಗೆ ಚಿಕಿತ್ಸೆಯನ್ನ ಮುಗಿಸಿಕೊಂಡಿದ್ದಾರೆ ಇವಾಗ. ಆದ್ರೆ ಇನ್ನು ಮುಂದಿನ ಜೀವನ ಏನು ನಡೆಯೋದಕ್ಕೆ ಎರಡು ಕಾಲುಗಳಿಲ್ಲ. ಇಂಥ ಸಂದರ್ಭದಲ್ಲಿ ಯಾರೂ ನಮ್ಮ ಜೊತೆಗಿಲ್ಲ ಅಂತ ಹೇಳುವಾಗ ಆ ಪುತ್ತಿಲ ಸೇವಾ ಟ್ರಸ್ಟ್ ಮೂಲಕ ಹಾಗೇನೆ ಎಲ್ಲ ನಮ್ಮ ಈ ಊರಿನ ಸಂಘಟಕರ ಜೊತೆಯಾಗಿ ಸೇರಿ ಅರುಣಣ್ಣನ ಮೂಲಕ ಕಲೆಕ್ಷನ್ ಆಗಿರುವಂತಹ ಒಂದು ಸಣ್ಣ ಅಮೌಂಟ್ ಅನ್ನು ಅವರಿಗೆ ಕೊಡುವುದಕ್ಕೆ ಬೇಕಾಗಿ ಇವತ್ತು ಬಂದಿದ್ದೇವೆ. ಆ, ಅರುಣಣ್ಣ, ಈ ಘಟನೆಯ ಬಗ್ಗೆ ತಾವು ತಿಳ್ಕೊಂಡಿದ್ದೀರಿ. ಒಂದು ದೇವರ ಜೊತೆಗೆ ಪ್ರಾರ್ಥನೆ ಮಾಡಬೇಕು, ಹಾಗೇನೆ ನಮ್ಮ ವಿಡಿಯೋದ ಮೂಲಕ ಎಲ್ಲ ಬಂಧುಗಳು ಅವರಿಗೆ ಒಂದು ಸಹಕಾರವನ್ನ ಮಾಡೋದಕ್ಕೆ ತಾವು ಕೇಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಮಂಜನಾಡಿಯಲ್ಲಿ ನಡೆದಿರ್ತಕ್ಕಂಥ ಘಟನೆಯ ಬಗ್ಗೆ ನಾವು ತಿಳ್ಕೊಂಡು ಇವತ್ತು ಸಾಮಾಜಿಕ ಬದ್ಧತೆಯ ಜೊತೆಗೆ ಆ ಸಂಕಷ್ಟದಲ್ಲಿರ್ತಕ್ಕಂಥ ಕುಟುಂಬಕ್ಕೆ ಒಂದಷ್ಟು ಶಕ್ತಿಯನ್ನು ಕೊಟ್ಟು ಅವರ ಮುಂದಿನ ಜೀವನ ಸಂತೋಷದಿಂದ ಇರುವುದಕ್ಕೆ ಪೂರಕವಾಗಿರ್ತಕ್ಕಂಥ ಆ ವ್ಯವಸ್ಥೆ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಪುತ್ತಿಲ ಪರಿವಾರ ಸೇವಾ ಟ್ರಸ್ಟಿನ ಮುಖಾಂತರ ಒಂದು ದಿವಸ ಈ ವಿಚಾರವನ್ನು ತಿಳಿದು ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿದ್ದೆವು. ಸುಮಾರು ಐವತ್ತು ಸಾವಿರದಷ್ಟು ಆ ಮೊತ್ತವನ್ನು ಸಂಗ್ರಹಿಸಿ ಇವತ್ತು ಆ ತಾಯಿಗೆ ಕೊಡುವಂಥ ಕೆಲಸ ಕಾರ್ಯವನ್ನು ನಾವೆಲ್ಲ ಮಾಡ್ತಾಯಿದ್ದೇವೆ. ಇವತ್ತು ಪ್ರಾಕೃತಿಕ ವಿಕೋಪದ ಸಂದರ್ಭದಲ್ಲಿ ಬೇರೆ ಬೇರೆ ನೋವಿನ ಸಂಗತಿಗಳು ನಡೀತಾ ಇರತಕ್ಕಂಥ ಕಾಲಘಟ್ಟದಲ್ಲಿ ಈ ತಾಯಿ ತನ್ನ ಇಬ್ಬರು ಮಕ್ಕಳನ್ನು, ತನ್ನ ಅತ್ತೆಯನ್ನು ಕಳೆದುಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುವಂಥ ವಾತಾವರಣ ನಿರ್ಮಾಣ ಆಗಿದೆ.
ಅತ್ತೆ
ನಾವು ಭಗವಂತನಲ್ಲಿ ಪ್ರಾರ್ಥಿಸುವಂಥದ್ದು ಇಷ್ಟೇ. ನಡೆದಿರತಕ್ಕಂಥ ಘಟನೆ ನಮಗೆಲ್ಲರಿಗೂ ಅತ್ಯಂತ ದುಃಖವನ್ನು ತಂದಿದೆ. ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ನಡೆಯಲಿ ನಡೆಯದಿರಲಿ ಅನ್ನತಕ್ಕಂಥ ಭಗವಂತನಲ್ಲಿ ಪ್ರಾರ್ಥನೆಯ ಜೊತೆಗೆ ಇವತ್ತು ಸರ್ಕಾರ ರಾಜಧರ್ಮವನ್ನು ಪಾಲನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಯಾವ ಅವೈಜ್ಞಾನಿಕ ಆ ವ್ಯವಸ್ಥೆಯಿಂದಾಗಿ ಒಂದು ಮನೆ ನಿರ್ನಾಮವಾಗಿ ಆ ಕುಟುಂಬದ ಮಕ್ಕಳು ಆ ನಿರ್ನಾಮದಲ್ಲಿ ತಾ ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು, ಆ ತಾಯಿಯ ಎರಡೂ ಕಾಲುಗಳನ್ನು ಕಳೆದುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಮಾನವೀಯತೆಯ ನೆಲೆಯಲ್ಲಿ ಅವರಿಗೆ ಮನೆಯನ್ನು ಮತ್ತು ಮನೆಗೆ ಬೇಕಾಗಿರ್ತಕ್ಕಂಥ ಜಾಗವನ್ನು ಒದಗಿಸಿಕೊಡಬೇಕಾಗಿತ್ತು. ಆದರೆ ಮೂರು ನಾಲ್ಕು ತಿಂಗಳಿನಲ್ಲಿ ಕೂಡ ಈ ರೀತಿಯ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಸರ್ಕಾರದ ಆ ಕರ್ತವ್ಯವನ್ನು ನಿರ್ವಹಿಸದೆ ಈ ರೀತಿಯ ಸ್ಪಂದನೆಯನ್ನು ನೀಡದೆ ಒಬ್ಬ ಒಂದು ಬಡ ಕುಟುಂಬದ ಜೊತೆಗೆ ಚೆಲ್ಲಾಟ ಆಡ್ತಾ ಇರುವಂಥದ್ದು ಅತ್ಯಂತ ನೋವನ್ನು ನಮಗೆಲ್ಲರಿಗೂ ತಂದಿದೆ. ಆ ಹಿನ್ನೆಲೆಯಲ್ಲಿ ಮತ್ತೆ ಜಿಲ್ಲಾಧಿಕಾರಿಗಳಿಗೆ, ವಿಶೇಷವಾಗಿ ಉಸ್ತುವಾರಿ ಸಚಿವರಿಗೆ ಮತ್ತು ಈ ಕ್ಷೇತ್ರದ ಸ್ಪೀಕರ್ ಅವರಿಗೆ ಮುಂದೆ ಅತ್ಯಂತ ಶೀಘ್ರದಲ್ಲಿ ಅವರಿಗೆ ಬೇಕಾಗಿರತಕ್ಕಂಥ ಜಾಗವನ್ನು, ಆ ಪ್ರದೇಶವನ್ನು ಬಿಟ್ಟು ಬೇರೆ ದಿಕ್ಕಿನಲ್ಲಿ ಜಾಗವನ್ನು ಮಾಡಿಕೊಡಬೇಕು ಮತ್ತು ಸರ್ಕಾರದ ಕಡೆಯಿಂದ ಒಂದು ಮನೆಯನ್ನು ನಿರ್ಮಾಣ ಮಾಡಿ ಆ ತಾಯಿಯ ಕಣ್ಣೀರನ್ನು ಒರೆಸತಕ್ಕಂಥ, ಆ ಕುಟುಂಬದ ಜೊತೆಗೆ ಸರ್ಕಾರ ನಿಲ್ಲತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಇಡೀ ಸಮಾಜ ಅವರ ಜೊತೆಗೆ ಇವತ್ತು ನಿಲ್ಲಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಈ ತಾಯಿಯ ನೋವಿನಲ್ಲಿ, ಆ ಕಣ್ಣೀರಿನಲ್ಲಿ ಕೈ ತೊಳೆಯತಕ್ಕಂಥ ಸನ್ನಿವೇಶದಲ್ಲಿ ನಾವೆಲ್ಲ ಕಿಂಚಿತ್ ಸಹಕಾರವನ್ನು ಮಾಡಿ ಅವರಿಗೆ ಮುಂದಿನ ಅವರ ಜೀವನ ಸಸೂತ್ರವಾಗಿ ನಡೆಯುವುದಕ್ಕೆ ತಾವೆಲ್ಲರೂ ಇಡೀ ಕರ್ನಾಟಕದ ಈ ಜಿಲ್ಲೆಯ ಜನತೆಯ ಸಹಕಾರವನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ನಮ್ಮ ಟ್ರಸ್ಟಿನ ಮುಖಾಂತರ ಸಂಗ್ರಹಿಸ ಸಂಗ್ರಹಿಸಿದ ಐವತ್ತು ಸಾವಿರವನ್ನು ನಿಮ್ಮ ನಾನು ಆ ತಾಯಿಗೆ ನೀಡ್ತಾ ಇದ್ದೇನೆ.
ಮತ್ತೆಲ್ಲ ಪಾತಿರುವಾರ ರಡ್ಡು
ಪಾತೆನೆಂಚಿನಮ್ಮ ಎಂಕ್ಲೆ ಪಾತೆನ ಎಂಕ್ಲ ಪರಿಸ್ಥಿತಿ ಇಂಚ ಅವರಡ್ಡೆ ಐತೆ ತೂನಗ ರಡ್ಡ್ ಜೋಕು ಎಂಕ್ಲು ಎಂಚಿನಂದು ಪಾತೆರೊಡು ಪನ್ಲೆ.
ಅತ್ತೆ
ಗವರ್ಮೆಂಟ್ ದ ಕೊರ್ಪೆ ಕೊರ್ಪೆ ಪಂಡೆರ್ ಅಕುಲು ಕೊರಂದೆ ಎಂಕ್ಲೆ ಆಸೆ ಪಡ್ಪಾಯೆರ್. ಅವು ಸತ ಇಜ್ಜಿ. ಎಂಕ್ಲು ಒವುಂದು ಕೊರೊಡು ಪನ್ಲೆ. ಆ ಬಾಲೆದ ಜೀವನ ಎಂಚಿನ ಮಿತ್ತ್.
ಅದನ್ನ
ಆರ್ಟಿಫಿಷಿಯಲ್ ಕಾರ್ ಹದಿನೈದು ಲಕ್ಷ ರೂಪಾಯಿ ಆಪುಂಡು ಆರ್ಟಿಫಿಷಿಯಲ್ ಕಾರ್.
ಓ ಹಾಂ ಹಾಂ ಪದ್ನೆ ಹಾಂ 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 ಸರಿ ದಾದಾ ಪುದರು.
ಮೆಕ್ಲ್.
ಮಾನಸಿಕವಾಗಿ ಶಕ್ತಿಯನ್ನು ತುಂಬುವಂಥ ಕೆಲಸ ಇವತ್ತಾಗಿದೆ. ಆದರೆ ಯಾವತ್ತೂ ಕೂಡ ನಾವು ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನ ಮುಖಾಂತರವಾಗಿ ನಿರಂತರವಾಗಿ ಇವರಿಗೆ ಯಾವ ರೀತಿಯ ಸಹಕಾರಗಳು ಬೇಕು ಅದನ್ನು ಮಾಡೋದಕ್ಕೆ ಖಂಡಿತವಾಗ್ಲೂ ನಾವು ಜೊತೆಯಾಗಿರ್ತೇವೆ. ಹಾಗೆ ಇವರ ಸಹಕಾರಕ್ಕೆ ಬೇಕಾಗಿ ಚೇತನ ಫ್ರೆಂಡ್ಸ್ ಅಂತ ಹೇಳುವಂಥ ಒಂದು ಸಂಘಟನೆ ಇದೆ. ಅವರು ಕೂಡ ಮುಂಬರುವಂತಹ ನವರಾತ್ರಿಯ ದಿನಗಳಲ್ಲಿ ಈ ಕುಟುಂಬದ ಒಂದು ಸಹಾಯಕ್ಕೆ ಬೇಕಾಗಿ ದೇವಸ್ಥಾನಗಳಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಒಂದು ವೇಷವನ್ನು ಧರಿಸಿ ಧನ ಸಂಗ್ರಹವನ್ನು ಮಾಡುವಂತಹ ಕೆಲಸಕ್ಕೆ ಒಂದು ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಹೆಜ್ಜೆಯನ್ನು ಇರಿಸ್ತಾ ಇದ್ದಾರೆ. ಅವರು ಬಂದಾಗ ದಯವಿಟ್ಟು ತಾವುಗಳು ಸಹಕಾರವನ್ನ ಕೊಡಿ. ಇದು ಎಲ್ಲೂ ಕೂಡ ನಡೆಯಲೇ ಬಾರದಂತಹ ಸಂಗತಿ ಪಾಪ ಇವರು ಇವತ್ತು ಅನುಭವಿಸ್ತಾ ಇದ್ದಾರೆ ಅಂತ ಹೇಳುವಾಗ ಆ, ಖಂಡಿತವಾಗ್ಲೂ ಯಾರಿಗೂ ಇಂಥ ತೊಂದರೆಗಳು ಬರದಿರಲಿ. ಅವರಿಗೆ ಬಂದಿರುವಂತ ಕಷ್ಟಕ್ಕೆ ಅದು ನಮಗೆ ಬಂದಿರುವಂತ ಕಷ್ಟ ಅಂತ ಮನಸ್ಸಿನಲ್ಲಿ ನಾವು ತಿಳಿದು ದಯವಿಟ್ಟು ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡೋದಕ್ಕೆ ನಮ್ಮ ಎಲ್ಲ ಬಂಧುಗಳು ಸಹಕಾರ ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಅವರಿಗೆ ಆರ್ಟಿಫಿಷಿಯಲ್ ಕಾಲನ್ನ ಜೋಡಿಸಿ ಮತ್ತೆ ಅವರು ನಡೆಯೋದಕ್ಕೆ ಬೇಕಾಗಿ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳ ಅವಶ್ಯಕತೆ ಇದೆ ಅಂತ ಹೇಳುವಂಥದ್ದು ಕೂಡ ಗೊತ್ತಾಗಿದೆ. ಹಾಗಿರುವಾಗ ಅವರು ಮತ್ತೆ ನಡೆಯುವಂತಾಗಬೇಕು. ಅವರ ಮುಂದಿನ ಜೀವನದ ರೀತಿಯಲ್ಲಿ ಅವರಿಗೆ ಆಗದಿದ್ರು ಕೂಡ ದಯವಿಟ್ಟು ನಮ್ಮೆಲ್ಲರೂ ನಾವೆಲ್ಲ ಕೂಡ ಅವರಿಗೆ ಸಹಕಾರವನ್ನು ಕೊಟ್ಟು ಅವರ ಹೆಜ್ಜೆ ಇರಿಸುವುದಕ್ಕೆ ಎಲ್ಲರೂ ದೇವರಾಗಿ ಬರೋಣ ಅವರ ಜೀವನಕ್ಕೆ ಅಂತ ಕೇಳಿಕೊಳ್ತಾ ಇದ್ದೇನೆ. ಅಲ್ಲ ಅರುಣಣ್ಣ?
ಖಂಡಿತ.
ಆ, ಇಷ್ಟೆಲ್ಲ ಮಾಡಿ ಆ, ನಮ್ಮೆಲ್ಲ ಬಂಧುಗಳು ಈ ಕುಟುಂಬದ ಜೊತೆಗೆ ಸದಾಕಾಲವು ನಿಲ್ಲೋಣ ಅಂತ ಕೇಳಿಕೊಳ್ತಾ, ಮತ್ತೊಮ್ಮೆ ಇವತ್ತು ಅಳ್ತಾ ಇದ್ದಾರೆ, ಮತ್ತೊಮ್ಮೆ ನಾವು ಬರ್ತೇವೆ. ಅವತ್ತು ಅವರ ಮುಖದಲ್ಲಿ ಒಂದು ಸಣ್ಣ ನಗುವನ್ನಾದ್ರೂ ತರೋದಕ್ಕೆ ನಾವೆಲ್ಲ ಸಮಾಜ ಬಂಧುಗಳು ಸಹಕಾರವನ್ನ ಕೊಡೋಣ ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಇವರಿನ ಸಂಘಟನೆಗೆ ಕೂಡ ನಾವು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಇವತ್ತು ಸಣ್ಣ ಒಂದು ಸಹಕಾರವನ್ನು ನಾವು ಮಾಡಿದ್ದೇವೆ. ಆದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇವರ ಜೊತೆಗೆ ನಿಲ್ಲುವಂತಹ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದೇವೆ. ಧನ್ಯವಾದ.